ಆತ್ಮೀಯ ಸಮಸ್ತ ಕನ್ನಡ ನಾಡಿನ ಎಲ್ಲ ಮಹಾಜನತೆಗೆ ನಮಸ್ಕಾರ. ಇದರಲ್ಲಿ ವಿಶೇಷವಾಗಿ ಸಂಸದ ಆದರ್ಶ ಗ್ರಾಮ ಯೋಜನೆಗೆ ಸಂಬಂಧಪಟ್ಟಂತೆ ಆದರ್ಶ ಗ್ರಾಮ ಯೋಜನೆಯನ್ನ ರಚಿಸುವಂತ ಒಂದು ಉದ್ದೇಶದಿಂದ ಗ್ರಾಮೀಣ ಅಭಿವೃದ್ಧಿಯಲ್ಲಿ ದೇಶಾದ್ಯಂತ ಆದರ್ಶ ಗ್ರಾಮ ಒಂದು ಉಪಕ್ರಮವಾಗಿರ್ತದ. ಈ ಆದರ್ಶ ಗ್ರಾಮ ಯೋಜನೆ ಎನ್ನುವಂತ ಒಂದು ಹೆಸರೇ ಸೂಚಿಸುವಂತ ಯಾವುದೇ ರೀತಿಯಾಗಿ ಹೆಚ್ಚುವರಿ ಹಣವನ್ನ ಮಂಜೂರನ್ನ ಮಾಡದೆ ಸಂಸದರ ಮಾರ್ಗದರ್ಶನದೊಂದಿಗೆ ಅಸ್ತಿತ್ವದಲ್ಲಿರತಕ್ಕಂಥ ಸರ್ಕಾರದ ಯೋಜನೆಗಳು ಹಾಗೂ ಕಾರ್ಯಕ್ರಮಗಳ ಅನುಷ್ಠಾನದ ಮುಖಾಂತರ ಪಂಚಾಯತ್ಗಳ ಅಭಿಯಾನವನ್ನು ಮಾಡಲಾಗ್ತದ. ಈ ಆದರ್ಶ ಗ್ರಾಮಗಳು ಎನ್ನುವಂಥದ್ದು ಗ್ರಾಮ ಸಮುದಾಯದೊಳಗೆ ಆರೋಗ್ಯ, ಸ್ವಚ್ಛತೆ ಇವುಗಳ ಸಲುವಾಗಿ ಕಾರ್ಯನಿರ್ವಹಿಸ್ತದ. ಇದರಿಂದ ಸ್ಥಳೀಯ ಅಭಿವೃದ್ಧಿ ಹಾಗೂ ಆಡಳಿತದ ಒಂದು ಹಿತದೃಷ್ಟಿಯಿಂದ ಶಾಲೆಗಳು ರೆಡಿ ಆಗ್ತವ. ಇದರೊಂದಿಗೆ ಸ್ಫೂರ್ತಿಯನ್ನು ಸಹ ನೀಡಲಾಗ್ತದ. ವಿಶೇಷವಾಗಿ ಗ್ರಾಮಗಳ ಅಭಿವೃದ್ಧಿ ಆದರೆ ದೇಶ ಅಭಿವೃದ್ಧಿಯಾದಂತೆ ಎಂಬ ಮಾತನ್ನ ಹೊರಡಿಸಿರುವಂಥ ಸಂದರ್ಭದಲ್ಲಿ ಗ್ರಾಮಗಳಿಗೆ ಒತ್ತು ನೀಡುವಂಥ ಒಂದು ಉದ್ದೇಶದಿಂದ ಕೇಂದ್ರ ಸರ್ಕಾರ ಸಂಸದ ಆದರ್ಶ ಗ್ರಾಮ ಯೋಜನೆಯನ್ನು ಪರಿಚಯಿಸಲಾಗ್ತದ. ಏನಿದು ಆದರ್ಶ ಗ್ರಾಮ ಯೋಜನೆ? ಇದರಲ್ಲಿ ಸಂಸದರಿಗೆ ಇರತಕ್ಕಂಥ ಪಾತ್ರ ಏನಿರಬಹುದು? ಗ್ರಾಮ ಪಂಚಾಯತ್ಗಳು ಯಾವ ರೀತಿ ಕಾರ್ಯನಿರ್ವಹಿಸ್ತಾವ? ಇದಕ್ಕೆ ಸಂಬಂಧಪಟ್ಟಂತೆ ಅನುದಾನ ಯಾವ ರೀತಿ ಸಿಗಬಹುದು? ಸಂಪೂರ್ಣ ಮಾಹಿತಿ ಹೇಳಬೇಕಾದ್ರೆ, ಭಾರತ ಸರ್ಕಾರವು ಎರಡು ಸಾವಿರದ ಹದಿನಾಲ್ಕರ ಅಕ್ಟೋಬರ್ ಹನ್ನೊಂದರಂದು ಜಯಪ್ರಕಾಶ್ ನಾರಾಯಣ್ ಅವರ ಒಂದು ಜನ್ಮ ದಿನಾಚರಣೆಯನ್ನು ಆಚರಿಸಿರುವಂಥ ಹಿನ್ನೆಲೆಯಲ್ಲಿ ಗ್ರಾಮೀಣ ಅಭಿವೃದ್ಧಿಯ ಮುಖಾಂತರ ಎಲ್ಲ ಗ್ರಾಮಗಳನ್ನ ಆದರ್ಶ ಗ್ರಾಮಗಳನ್ನಾಗಿ ಪರಿವರ್ತಿಸ್ತಕ್ಕಂಥ ಒಂದು ಗುರಿಯನ್ನು ಹೊಂದಿರುವಂಥದ್ದು ಇದರ ಉದ್ದೇಶ ಆಗಿರ್ತದ. ಈ ಒಂದು ಆದರ್ಶ ಗ್ರಾಮ ಯೋಜನೆಯಡಿಯಲ್ಲಿ ಪ್ರತಿ ಒಂದು ಗ್ರಾಮ ಪಂಚಾಯತನ್ನ ದತ್ತು ತೆಗೆದುಕೊಂಡು ಅದಕ್ಕೆ ಸಮಗ್ರವಾಗಿರ್ತಕ್ಕಂಥ ಒಂದು ಅಭಿವೃದ್ಧಿಯೊಂದಿಗೆ ಮಾರ್ಗದರ್ಶನವನ್ನ ನೀಡಬೇಕಾಗ್ತದ. ಇದರಲ್ಲಿ ಸಾಮಾಜಿಕ, ಸಂಸ್ಕೃತಿ ಹಾಗೂ ಆರ್ಥಿಕವಾಗಿರ್ತಕ್ಕಂಥ ಪ್ರಗತಿಗಳನ್ನು ಒಳಗೊಂಡಂತೆ ಸಮಗ್ರವಾಗಿರ್ತಕ್ಕಂಥ ಅಭಿವೃದ್ಧಿಗಳನ್ನು ಉತ್ತೇಜಿಸಲಾಗ್ತದ. ಮಹಾತ್ಮ ಗಾಂಧೀಜಿಯವರ ಆದರ್ಶ ಭಾರತೀಯ ಗ್ರಾಮದ ಒಂದು ದೃಷ್ಟಿಕೋನವನ್ನು ಆಧುನಿಕವಾಗಿರ್ತಕ್ಕಂಥ ಸನ್ನಿವೇಶಗಳೊಂದಿಗೆ ಅಳವಡಿಸಿಕೊಂಡಂತೆ ಸಂಸದರ ಒಂದು ಸಮರ್ಥ ಮಾರ್ಗದರ್ಶನದಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಒಂದು ಗ್ರಾಮ ಪಂಚಾಯತನ್ನು ಆದರ್ಶ ಗ್ರಾಮ ಪಂಚಾಯತಾಗಿ ರಚಿಸಲಾಗ್ತದ. ಕಳೆದ ಐದು ವರ್ಷಗಳಲ್ಲಿ ಗ್ರಾಮ ಯೋಜನೆಯಡಿಯಲ್ಲಿ ಯೋಚಿಸಲಾಗಿರ್ತಕ್ಕಂಥ ಯೋಜನೆಗಳನ್ನು ಪೂರ್ಣಗೊಳಿಸುವುದರ ಮುಖಾಂತರ ಸುಮಾರು ಎಂಟುನೂರ ಮೂವತ್ತು ಗ್ರಾಮ ಪಂಚಾಯತ್ಗಳನ್ನು ಸಂಸದರ ಒಂದು ಮಾರ್ಗದರ್ಶನದೊಂದಿಗೆ ಆದರ್ಶ ಗ್ರಾಮ ಯೋಜನೆಯಡಿಯಲ್ಲಿ ದೇಶಾದ್ಯಂತ ಅಭಿವೃದ್ಧಿಯನ್ನು ಪಡಿಸಲಾಗ್ತದ. ಇದರಲ್ಲಿ ವಿಶೇಷವಾಗಿ ಸಾವಿರದ ಏಳ್ನೂರ ಮೂವತ್ತೇಳು ಗ್ರಾಮ ಪಂಚಾಯತ್ಗಳನ್ನು ಸಂಸದ ಆದರ್ಶ ಗ್ರಾಮ ಯೋಜನೆಯಡಿಯಲ್ಲಿ ಅಭಿವೃದ್ಧಿಯನ್ನು ಪಡಿಸಲಾಗ್ತದ. ಇದರ ಉದ್ದೇಶ ಹೇಳುವುದಾದ್ರೆ, ಆಯ್ಕೆ ಮಾಡಿರ್ತಕ್ಕಂಥ ಗ್ರಾಮ ಪಂಚಾಯತ್ಗಳಲ್ಲಿ ಜೀವನದ ಒಂದು ಉತ್ತಮವಾಗಿರ್ತಕ್ಕಂಥ ಗುಣಮಟ್ಟವನ್ನು ಸುಧಾರಿಸುವುದರೊಂದಿಗೆ ಪ್ರಾಥಮಿಕ ಗುರಿಯನ್ನು ಸಹ ಆಗಿರ್ತದ. ಇದರಲ್ಲಿ ಮೂಲಭೂತ ಸೌಕರ್ಯಗಳನ್ನು ಹೆಚ್ಚಿಸುವುದು ಹಾಗೂ ಉತ್ಪಾದಕತೆಯನ್ನು ಉತ್ತಮಗೊಳಿಸುವಂಥದ್ದಾಗಿರಬಹುದು.
ಇದಿಷ್ಟೇ ಅಲ್ಲದೆ ಜೀವನೋಪಾಯದ ಅವಕಾಶಗಳನ್ನು ಸೃಷ್ಟಿಸುವುದರೊಂದಿಗೆ ಸಾಮಾಜಿಕವಾಗಿರ್ತಕ್ಕಂಥ ಬಂಡವಾಳಗಳು ಸಹ ಇದರಲ್ಲಿ ಹೆಚ್ಚಿಸುವಂಥದ್ದು ಆಗಿರಬಹುದು. ಸ್ಥಳೀಯ ಅಭಿವೃದ್ಧಿ ಹಾಗೂ ಕೆಲವೊಂದಿಷ್ಟು ಪರಿಣಾಮಕಾರಿ ಆಡಳಿತದ ಹಿತದೃಷ್ಟಿಯಿಂದ ಪುನರಾವರ್ತಿತವಾಗಿರ್ತಕ್ಕಂಥ ಮಾದರಿಗಳನ್ನು ರಚಿಸುವಂಥದ್ದು ಸಹ ಇದರ ಒಂದು ಉದ್ದೇಶ ಆಗಿರ್ತದೆ. ಇದರಲ್ಲಿ ವಿಶೇಷವಾಗಿ ಸಂಸದರ ಪಾತ್ರ ಯಾವ ರೀತಿ ಇದೆ ಅಂದರೆ, ಪ್ರತಿ ಸಂಸದರು ಪ್ರತಿಯೊಂದು ಗ್ರಾಮ ಪಂಚಾಯಿತಿಯನ್ನು ದತ್ತನ್ನು ತೆಗೆದುಕೊಂಡಿರುವಂಥ ಹಿನ್ನೆಲೆಯಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಮಾರ್ಗದರ್ಶನವನ್ನು ಸಹ ನೀಡಬೇಕಾಗ್ತದ. ಲೋಕಸಭಾ ಸಂಸದರು ತಮ್ಮದೇ ಆಗಿರ್ತಕ್ಕಂಥ ಒಂದು ಕ್ಷೇತ್ರದಿಂದ ಒಂದು ಗ್ರಾಮವನ್ನು ಆಯ್ಕೆ ಮಾಡಿಕೊಳ್ಳುವಂಥದ್ದು. ರಾಜ್ಯಸಭಾ ಸಂಸದರು ತಾವಾಗಿಯೇ ಪ್ರತಿನಿಧಿಸ್ತಕ್ಕಂಥ ರಾಜ್ಯದ ಒಂದು ಗ್ರಾಮೀಣ ಪ್ರದೇಶದಿಂದ ನಾಮನಿರ್ದೇಶಿತ ಸಂಸದರು ಯಾವುದೇ ಜಿಲ್ಲೆಯಿಂದ ಯಾವುದೇ ಒಂದು ಗ್ರಾಮವನ್ನು ಆಯ್ಕೆ ಮಾಡಬಹುದು. ನಗರ ಸಂಸದರು ಹೊಂದಿರತಕ್ಕಂಥ ಒಂದು ಗ್ರಾಮೀಣ ಕ್ಷೇತ್ರದಿಂದ ಆಯ್ಕೆಯನ್ನು ಮಾಡಬಹುದು. ಇದರಲ್ಲಿ ವಿಶೇಷವಾಗಿ ಯಾವುದೇ ರೀತಿಯಾಗಿ ಸಂಸದರ ಸ್ವಂತ ಗ್ರಾಮ ಅಥವಾ ಅವರ ಸಂಗಾತಿಯವರ ಗ್ರಾಮ ಒಳಗೊಂಡಿರಲ್ಲ. ಗ್ರಾಮದ ಮಾನದಂಡಕ್ಕೆ ಸಂಬಂಧಪಟ್ಟಂತೆ ಹೇಳುವುದಾದರೆ, ಗ್ರಾಮ ಪಂಚಾಯತಿ ಎನ್ನುವಂಥದ್ದು ಒಂದು ಮೂಲವಾಗಿರತಕ್ಕಂಥ ಘಟಕವಾಗಿರುವುದರಿಂದ, ಆದರೆ ಸಮತಲದಲ್ಲಿರ್ತಕ್ಕಂಥ ಪ್ರದೇಶಗಳಲ್ಲಿ ಮೂರು ಸಾವಿರದಿಂದ ಐದು ಸಾವಿರದವರೆಗಿನ ಜನಸಂಖ್ಯೆ, ಬೆಟ್ಟದ ಬುಡಕಟ್ಟು ಆಗಿರಬಹುದು ಅಥವಾ ಕಷ್ಟಕರ ಪ್ರದೇಶಗಳಲ್ಲಿ ಒಂದು ಸಾವಿರದಿಂದ ಮೂರು ಸಾವಿರದವರೆಗಿನ ಜನಸಂಖ್ಯೆ ಹೊಂದಿರಬೇಕಾಗ್ತದೆ. ಸಂಸದರು ಎರಡು ಸಾವಿರದ ಹದಿನಾರರ ಸಂದರ್ಭದಲ್ಲಿ ಒಂದು ಆದರ್ಶ ಗ್ರಾಮ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇನ್ನೆರಡು ಗ್ರಾಮಗಳು, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಐದು ಹೆಚ್ಚುವರಿ ಗ್ರಾಮಗಳನ್ನು ಅಭಿವೃದ್ಧಿಯನ್ನು ಪಡಿಸಬೇಕಾಗಿರ್ತದೆ. ಒಟ್ಟಾರೆಯಾಗಿ ಎಂಟು ಗ್ರಾಮಗಳಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಂಪೂರ್ಣವಾಗಿ ಅಭಿವೃದ್ಧಿಯನ್ನು ಪಡಿಸಬೇಕಾಗಿತ್ತು. ಇದರಲ್ಲಿ ಅನುದಾನಕ್ಕಾಗಿ ಯಾವುದೇ ರೀತಿಯಾಗಿ ಹೊಸ ನಿಧಿಗಳನ್ನು ಮೀಸಲಿಡಲಿಲ್ಲ. ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಆಗಿರಬಹುದು, ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಆಗಿರಬಹುದು ಹಾಗೂ ಇಂದಿರಾ ಆವಾಸ್ ಯೋಜನೆ. ಸಂಸದರ ಸ್ಥಳೀಯ ಪ್ರದೇಶ ಅಭಿವೃದ್ಧಿಗಳಲ್ಲಿ ಎಂ ಪಿ ಲ್ಯಾಡ್ಗಳು ಇರತಕ್ಕಂಥ ಯೋಜನಾ ವ್ಯಾಪ್ತಿಯಲ್ಲಿ ಯೋಜನೆಗೆ ಬರತಕ್ಕಂಥ ಕೆಲವೊಂದಿಷ್ಟು ಸಂಪನ್ಮೂಲಗಳನ್ನು ಸಹ ಬಳಕೆ ಮಾಡಲಾಗ್ತದ. ಇದರ ಜೊತೆಗೆ ಖಾಸಗಿ ಅಥವಾ ಸ್ವಯಂ ಪ್ರೇರಿತವಾಗಿರ್ತಕ್ಕಂಥ ಇತರೆ ಕೆಲವೊಂದಿಷ್ಟು ಕೊಡುಗೆಗಳಿಂದ ಸಹ ಬೆಂಬಲಿಸಲಾಗ್ತದ. ಈ ಯೋಜನೆ ಅಡಿಯಲ್ಲಿ ಬೇಡಿಕೆ ಆಧಾರವಾಗಿರ್ತಕ್ಕಂಥ ಯಾವುದೇ ರೀತಿಯ ಮಾದರಿಗಳನ್ನು ಒತ್ತುವರಿಯಾಗಿ ನೀಡಲಾಗ್ತದೆ. ಇದರ ಮೂಲಕ ಸರ್ಕಾರಿ ಕಾರ್ಯಕ್ರಮಗಳನ್ನು ಸ್ಥಳೀಯ ಹಾಗೂ ನಾಯಕತ್ವದಲ್ಲಿ ನೆರವೇರಿಸಲಾಗ್ತದೆ. ಈ ಒಂದು ಆದರ್ಶ ಗ್ರಾಮ ಯೋಜನೆಯಲ್ಲಿ ಗ್ರಾಮದ ನಿವಾಸಿಗಳ ಸಹಭಾಗಿತ್ವದೊಂದಿಗೆ ಸಂಸದರ ನೇತೃತ್ವದಲ್ಲಿ ಗ್ರಾಮೀಣ ಅಭಿವೃದ್ಧಿ ಯೋಜನೆಗಳನ್ನು ತಯಾರಿಸಲಾಗ್ತದೆ. ಇದಾದ ಬಳಿಕ ವಿಸ್ತೃತವಾಗಿರತಕ್ಕಂಥ ಯೋಜನಾ ವರದಿಗಳನ್ನು ರಾಜ್ಯ ಸರ್ಕಾರಗಳಿಗೆ ಸಲ್ಲಿಸಬೇಕಾಗ್ತದೆ.
ರಾಜ್ಯ ಮಟ್ಟದ ಉನ್ನತ ಮಟ್ಟದಲ್ಲಿರತಕ್ಕಂಥ ಕೆಲವೊಂದಿಷ್ಟು ಅಧಿಕಾರಿಗಳು, ವಿಶೇಷವಾಗಿ ವಿವಿಧ ಸಚಿವಾಲಯಗಳು ಹಾಗೂ ಆಯಾ ಇಲಾಖೆಗಳಿಗೆ ಸಂಬಂಧಪಟ್ಟಂತೆ ಇಪ್ಪತ್ತೊಂದು ಯೋಜನೆಗಳಿಗೆ ತಿದ್ದುಪಡಿಯನ್ನು ತಂದು ಸಂಸದ ಆದರ್ಶ ಗ್ರಾಮ ಯೋಜನೆಯ ಗ್ರಾಮ ಪಂಚಾಯತ್ ಯೋಜನೆಗಳಿಗೆ ನೆರವಾಗಿರ್ತದ. ಜಿಲ್ಲಾ ಮಟ್ಟದಲ್ಲಿರ್ತಕ್ಕಂಥ ಮಾಸಿಕ ಪರಿಶೀಲನಾ ಸಭೆಗಳನ್ನು ಪ್ರತಿ ಗ್ರಾಮ ಪಂಚಾಯತ್ಗೂ ಸಂಸದರ ನೇತೃತ್ವದಲ್ಲಿ ನಡೆಸಲಾಗ್ತದ. ಈ ಆದರ್ಶ ಗ್ರಾಮ ಯೋಜನೆಯಲ್ಲಿ ಪಾಲುದಾರರಾಗಿರ್ತಕ್ಕಂಥ ಪ್ರತಿಯೊಂದು ಇಲಾಖೆಗಳಿಗೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಪ್ರತಿನಿಧಿಗಳ ಸಮ್ಮುಖದಲ್ಲಿ ಪರಿಶೀಲನೆಯನ್ನು ನಡೆಸಲಾಗ್ತದ. ಪ್ರತಿ ಜಿಲ್ಲಾಧಿಕಾರಿಗಳು ಸ್ಥಳೀಯ ಮಟ್ಟದಲ್ಲಿರತಕ್ಕಂಥ ಪ್ರತಿ ಜಿಲ್ಲಾಧಿಕಾರಿಗಳು ಸ್ಥಳೀಯ ಒಂದು ಜಿಲ್ಲಾ ಮಟ್ಟದಲ್ಲಿರತಕ್ಕಂಥ ಒಂದಿಷ್ಟು ಕಾರ್ಯಕ್ರಮಗಳ ಅನುಷ್ಠಾನಕ್ಕಾಗಿ ಹಿರಿಯ ವಿಶೇಷ ಅಧಿಕಾರಿಗಳನ್ನು ನೇಮಿಸ್ತಾರೆ. ಈ ಅಧಿಕಾರಿಗಳು ಗ್ರಾಮ ಅಭಿವೃದ್ಧಿಗೆ ಸಂಪೂರ್ಣವಾಗಿ ಜವಾಬ್ದಾರರಾಗಿರ್ತಾರೆ. ಮೇ ಇಪ್ಪತ್ತೆರಡರ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಕೇವಲ ಹದಿನೇಳು ಗ್ರಾಮ ಪಂಚಾಯತ್ಗಳು ಸಂಸದ ಆದರ್ಶ ಗ್ರಾಮಗಳ ರಾಷ್ಟ್ರ ವ್ಯಾಪ್ತಿಯ ಶ್ರೇಯಾಂಕದಲ್ಲಿ ಕೆಲವೊಂದಿಷ್ಟು ಸ್ಥಾನಮಾನವನ್ನು ಪಡೆದಿರ್ತಾವ. ಉಡುಪಿ ಜಿಲ್ಲೆಯಲ್ಲಿರ್ತಕ್ಕಂಥ ಕಡೂರು ಗ್ರಾಮ ಪಂಚಾಯತ್ ಮಾತ್ರ ಎಂಟನೇ ಸ್ಥಾನವನ್ನು ಪಡೆದಿರುವಂಥದ್ದು. ಜಿಲ್ಲಾಧಿಕಾರಿಗಳು ಆಯ್ಕೆ ಮಾಡಿರ್ತಕ್ಕಂಥ ಗ್ರಾಮ ಪಂಚಾಯತ್ಗಳಲ್ಲಿ ಚಾರ್ಜ್ ಅಧಿಕಾರವನ್ನು ನೇಮಿಸಿಕೊಂಡು ಮೇಲ್ವಿಚಾರಣೆಯನ್ನು ಮಾಡ್ತಾರೆ. ಇದಿಷ್ಟು ಆದರ್ಶ ಗ್ರಾಮ ಯೋಜನೆಗೆ ಸಂಬಂಧಪಟ್ಟಂತೆ ಎಲ್ಲ ಸಾರ್ವಜನಿಕರ ಹಿತದೃಷ್ಟಿಯಿಂದ ಆದರ್ಶ ಗ್ರಾಮ ಯೋಜನೆಗೆ ಸಂಬಂಧಪಟ್ಟಿರುವಂತೆ ನಮ್ಮೆಲ್ಲರ ಜನರೊಂದಿಗೆ ಹಂಚಿಕೊಂಡಿದ್ದಕ್ಕಾಗಿ ಧನ್ಯವಾದವನ್ನು ತಿಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ.